ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ನಿಮಗೆ ದಶಾವತಾರ ರಂಗೋಲಿಯನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಈಗಾಗಲೇ ದಶಾವತಾರ ರಂಗೋಲಿಯನ್ನು ಹೇಗೆ ಹಾಕೋದು ಅಂತ ನಿಮಗೆಲ್ಲ ತೋರಿಸಿದ್ದೀನಿ. ಆದರೆ ತುಂಬ ಜನ ಕೇಳ್ತಾ ಇದ್ರಿ, ನಿಧಾನವಾಗಿ ಒಂದೊಂದಾಗಿ ನಮಗೆ ತೋರಿಸ್ಕೊಡ್ರಿ ಅಂತ. ಹಾಗಾಗಿ ನಾಳೆ ನಿರ್ಜಲ ಏಕಾದಶಿ ಇದೆ, ಅದಕ್ಕೋಸ್ಕರ ಏಕಾದಶಿ ದಿವಸ ದಶಾವತಾರ ರಂಗೋಲಿಯನ್ನು ಎಲ್ಲರೂ ಹಾಕ್ಕೊಳ್ರಿ. ಅದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ಹಾಕಿ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಂತೆ. ಇವತ್ತು ನಾನು ದೇವ್ರ ಕಟ್ಟೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಈ ಥರ ಶ್ರೀಕಾರವನ್ನು ಬರ್ಕೋಬೇಕು. ನಾನಿಲ್ಲಿ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ದಿನನಿತ್ಯವಾಗಿ ಬರಿತೀನಿ, ನೀವು ಬರ್ಕೊಳ್ಳಿ. ಶ್ರೀಕಾರವನ್ನು ಬರ್ಕೊಂಡಾದಮೇಲೆ ಮೊದಲನೇದು ಮತ್ಸ್ಯ ಅವತಾರ. ನೋಡಿರಿ, ಈ ಥರ ಪದ್ಮವನ್ನು ಹಾಕ್ಕೋಬೇಕು. ಹೀಗೆ ಪದ್ಮ ರಂಗೋಲಿಯನ್ನು ಹಾಕ್ಕೊಂಡು ಮತ್ಸ್ಯ ಹೇಗಿರುತ್ತೆ ಅದೇ ಥರನೇ ಇದನ್ನು ಹೀಗೆ ಬಿಡಿಸ್ಕೋಬೇಕು. ತುಂಬ ಸುಲಭ ಸ್ನೇಹಿತರೆ ರಂಗೋಲಿಗಳು ಹಾಕೋದು. ನಮಗೆ ಒಂದು ಐಡಿಯಾ ಇರಬೇಕು, ದಶಾವತಾರ ಅಂದರೆ ಹೇಗೆ, ಮತ್ಸ್ಯ ಹೇಗಿರುತ್ತೆ, ಕೂರ್ಮ ಹೇಗಿರುತ್ತೆ, ಹಾಗೆ ನೀವು ಒಂದು ಚಿತ್ರವನ್ನು ಬರ್ಕೋಬೋದು. ನೋಡಿರಿ, ಈ ಥರ ಇಲ್ಲಿ ಕಿರೀಟವನ್ನು ಬರೆಯೋಣ. ಹೀಗೆ ಈ ಸಲ ರಂಗೋಲಿ ಪುಡಿ ತಂದಿದ್ದೀನಿ ಸ್ನೇಹಿತರೆ, ತುಂಬ ರಫ್ ಆಗಿದೆ, ಅದಕ್ಕೋಸ್ಕರ ಅಷ್ಟು ನೀಟಾಗಿ ಬರ್ತಾ ಇಲ್ಲ ರಂಗೋಲಿ. ತುಂಬ ರಫ್ ಇದೆ ಇದು, ಜರಡಿ ಮಾಡ್ಕೋಬೇಕನ್ಸುತ್ತೆ. ಪ್ರತಿ ಸಲ ರಂಗೋಲಿ ತುಂಬ ನೈಸಾಗಿ ಚೆನ್ನಾಗಿರೋದು, ಈ ಸಲ ಸ್ವಲ್ಪ ರಫ್ ಆಗಿದೆ. ನೋಡಿರಿ, ಈ ಥರ ಮತ್ಸ್ಯ ಅವತಾರ ಆಯಿತಾ. ನೆಕ್ಸ್ಟ್ ಈಗ ಕೂರ್ಮ ಅವತಾರ. ನೀವು ಚಿಕ್ಕದಾಗಾದರೂ ಬರ್ಕೋಬೋದು, ಜಾಗ ಇಲ್ಲ ಅಂತಂದರೆ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು ಸ್ನೇಹಿತರೆ. ಈಗ ಕೂರ್ಮ ಹೇಗಿರುತ್ತೆ ಅದನ್ನು ನಾವು ಇಲ್ಲಿ ಬರ್ಕೊಳ್ಳೋಣ. ಇಲ್ಲಿ ಕಾಲುಗಳನ್ನು ಬರೆಯೋಣಂತೆ ಹೀಗೆ. ಆಮೇಲೆ ಅದರ ಬಾಲ, ಇದಕ್ಕೆ ಹೀಗೆ ಕಿರೀಟ ನೋಡ್ರಿ, ಕೂರ್ಮಾವತಾರ. ಮತ್ಸ್ಯ ಆಯಿತು, ಕೂರ್ಮ ಆಯಿತು, ಇವಾಗ ವರಾಹಾವತಾರ. ನೋಡ್ರಿ, ದೇವ್ರ ಮೇಲಿಂದ ಹೂ ಬಿತ್ತು. ಹೀಗೆ ಬರ್ಕೊಂಡು ವರಾಹದ ಮುಖ ಹೇಗಿರುತ್ತೆ ಹಾಗೆ ನಾವು ನೋಡ್ರಿ ಕಣ್ಣನ್ನು ಬಿಡಿಸ್ಕೊಂಡು ಈ ಥರ ಹೀಗೆ ಭೂಮಿಯನ್ನು ಹೊತ್ತಿರುವ ವರಾಹಸ್ವಾಮಿ ನೋಡ್ರಿ. ಇದಕ್ಕೆ ಈಗ ಮತ್ಸ್ಯ, ಕೂರ್ಮ, ವರಾಹ ಆಯಿತು. ಈಗ ನೆಕ್ಸ್ಟು ಕೂದಲೆಲ್ಲ ಇರುತ್ತಲ್ವ ನರಸಿಂಹಗೆ, ಹಾಗೆ ಬರ್ಕೋಬೇಕು. ಸಿಂಹ ಹೇಗಿರುತ್ತೋ ಅದೇ ಥರನೇ ಬರೀಬೇಕು ಹೀಗೆ ನೋಡ್ರಿ, ಹೀಗೆ ನರಸಿಂಹ ಅವತಾರ ಆಯಿತಾ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಆಯಿತು. ಈಗ ವಾಮನ ಅವತಾರ. ವಾಮನ ಅವತಾರಕ್ಕೆ ಏನಿರುತ್ತೆ? ವಾಮನ ಹೇಗಿರ್ತಾನೆ? ಛತ್ರಿ ಹಿಡ್ಕೊಂಡು ಪುಟ್ಟ ವಾಮನ ಹಾಗೆ ಬರಿಬೇಕು. ಹೀಗೆ ಇದು ಇಲ್ಲಿ ಮೇಲ್ಗಡೆ ಛತ್ರಿ ಥರ ಬರುತ್ತೆ, ಇಲ್ಲಿ ಕೆಳಗಡೆ ಹೀಗೆ ವಾಮನ ಅವತಾರ. ನೆಕ್ಸ್ಟು ಪರಶುರಾಮ.
ಪರಶುರಾಮನ ಹತ್ರ ಏನಿರುತ್ತೆ? ಕೊಡ್ಲಿ ಇರುತ್ತಲ್ವ, ಅದನ್ನು ಬರಿಬೇಕು. ನೋಡಿರಿ, ಈ ಥರ ಪರಶುರಾಮನ ಕೊಡ್ಲಿಯನ್ನು ಬರಿಬೇಕು. ಹೀಗೆ. ನೆಕ್ಸ್ಟು ರಾಮನ ಅವತಾರ. ರಾಮದೇವರ ಬಿಲ್ಲು ಮತ್ತು ಬಾಣವನ್ನು ಬರಿಬೇಕು. ಇಲ್ಲಿ ಬಾಣಗಳು ಇಟ್ಕೊಂಡಿರ್ತಾರಲ್ವ, ಹಾಗೆ. ನೋಡಿರಿ. ನೆಕ್ಸ್ಟು ಕೃಷ್ಣ ಅವತಾರ. ಕೃಷ್ಣ ಅಂದ ತಕ್ಷಣ ನಮಗೇನು ನೆನಪಾಗುತ್ತೆ? ನವಿಲ್ಗೆರೆ, ಆಮೇಲೆ ಕೊಳಲು ಅಲ್ವಾ, ಅದನ್ನು ಬರಿಬೇಕು. ನೋಡಿರಿ, ಈ ಥರ ನವಿಲ್ಗೆರೆ, ಇಲ್ಲಿ ಕೊಳಲನ್ನು ಬಿಡಿಸೋಣ. ಹೀಗೆ. ನೆಕ್ಸ್ಟು ಬುದ್ಧಾವತಾರ. ಬುದ್ಧ ಕೂತಿರೋ ಥರ ಹೀಗೆ ಕಿರೀಟವನ್ನು ಬರೆದ್ರೆ ಸಾಕು, ಬುದ್ಧನ ಅವತಾರ.
ಆಮೇಲೆ ಕೊನೆಯದಾಗಿ ಕಲ್ಕಿ ಅವತಾರ. ಹೀಗೆ ಕಲ್ಕಿ ಅವತಾರ. ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ ಆಗುತ್ತೆ, ಕಲಿಯ ನಾಶ ಆಗುತ್ತೆ. ನೋಡಿರಿ, ದಶಾವತಾರದ ರಂಗೋಲಿ ಒಂದೊಂದಾಗಿ ನಿಧಾನಕ್ಕೆ ಹಾಕಿ ತೋರಿಸಿದ್ದೀನಿ. ತುಂಬ ಸುಲಭ ಸ್ನೇಹಿತರೆ, ಹಾಕೋಬೋದು. ನಾಳೆ ನಿರ್ಜಲ ಏಕಾದಶಿ ಇದೆ, ಎಲ್ಲರೂ ದಶಾವತಾರ ರಂಗೋಲಿಯನ್ನು ಹಾಕ್ಕೊಳ್ರಿ. ನೀವು ಈ ಕಡೆಗೆ ಅಂದರೆ ನೀವು ರಂಗೋಲಿ ಎಲ್ಲ ಹಾಕಿದ್ಮೇಲೆ ಈ ಕಡೆಗೆ ಒಂದು ಶಂಖ ಚಕ್ರ ಹಾಕ್ಕೊಳ್ಳಿ. ಹಾಕ್ಕೊಂಡು ದೀಪಗಳನ್ನು ಹಚ್ಚಿಡ್ರಿ. ನೋಡಿರಿ ನೋಡಿರಿ ಸ್ನೇಹಿತರೆ, ಈ ಥರ ದಶಾವತಾರ ರಂಗೋಲಿ ಹಾಕ್ಕೊಂಡು ಆ ಕಡೆ ಈ ಕಡೆ ಶಂಖಚಕ್ರಗಳನ್ನು ಹಾಕ್ರಿ. ಹಾಕಿ ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ನಾಳೆ ದಿವಸ ಪೂಜೆಯನ್ನು ಮಾಡಿಕೊಳ್ಳ್ರಿ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ, ನಾರಸಿಂಹಾವತಾರ, ವಾಮನ, ಪರಶುರಾಮಾವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಬುದ್ಧ ಮತ್ತು ಕಲ್ಕಿ ಅವತಾರ. ದಶಾವತಾರ ಸ್ತೋತ್ರವನ್ನು ಈಗಾಗಲೇ ಹಾಕಿದ್ದೀನಿ. ಆ ಸ್ತೋತ್ರವನ್ನು ಹೇಳ್ಕೊಳ್ಳಿ ಮತ್ತು ರಂಗೋಲಿಯನ್ನು ಹಾಕ್ಕೊಂಡು ನಾಳೆ ದಿವಸ ಪೂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.